ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಏನ್ ಮ್ಯಾಕ್ಸಿಮಮ್ ಏನಿಲ್ಲ, ಒಂದಷ್ಟು ಜನ ಹೋಗಿ ಪಾರ್ಟಿ ಮಾಡಿರ್ಬೋದು, ಡ್ರಿಂಕ್ಸ್ ಪಾರ್ಟಿ, ಧೂಮಪಾನ, ಮದ್ಯಪಾನ ಮಾಡಿರ್ಬೋದು. ಇನ್ ಕೆಲವರು ವಿತೌಟ್ ಡ್ರಿಂಕ್ಸು ಸುತ್ತಾಡಿರ್ಬೋದು. ನಮ್ ತರ ಮದ್ಯ ಇದು ಏನು ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು, ಫ್ರೆಂಡ್ಸ್ ಜೊತೆ ಸುತ್ತಾಡಕ್ ಹೋಗೋದು ಯಾವುದೇ ತಪ್ಪೇನಿಲ್ಲ. ನೆನ್ನೆ ಮಾಧ್ಯಮದಲ್ಲಿ ನ್ಯೂಸ್ 18ನಲ್ಲಿ ಒಂದು ವಿಡಿಯೋ ನೋಡಿದೆ. ಒಂದು ಹೆಣ್ಮಗಳು ಡ್ರಿಂಕ್ಸ್ ಮಾಡಿದ್ರೆ ಅದನ್ನೇ ಫೋಕಸ್ ಮಾಡಿ ಮಾಧ್ಯಮ ತೋರಿಸ್ತಾ ಇದ್ರು. ಹಿಂದಿನ ಕಾಲದಲ್ಲೂ ಕೂಡ ಓಕೆ ರಾಮ್ ರಸ ಅಂತ ನಮ್ಮವರೆಲ್ಲ ಮಾಡಿ ಕುಡಿತಾ ಇದ್ರು, ದೇವಾನು ದೇವತೆಗಳೇ ಕುಡಿತಾ ಇದ್ರು ಅಂತ ಏನೋ ರಾಮ್ ರಸನ ಕುಡಿತಾ ಇದ್ರು, ರಾಮ್ ರಸ ಕುಡಿದ್ರೆ ಕಿಕ್ ಬರ್ತಾ ಇತ್ತು ಅಂತ. ಅಕಸ್ಮಾತ್ ಯಾರೋ ಹೆಣ್ಮಗಳು ಒಂದು ಡ್ರಿಂಕ್ಸ್ ಮಾಡಿ ಬಂದ್ರೆ ಆಕೆನಲ್ಲಿ ಸಭ್ಯತೆ ಇಲ್ಲ ಗೊತ್ತಿಲ್ಲ, ಮಾಧ್ಯಮದಲ್ಲಿ ಸಭ್ಯತೆ ಇದ್ದಿದ್ರೆ ಅದನ್ನ ಶೂಟ್ ಮಾಡಿ ನೀವು ಆಗ್ತಾ ಇರ್ಲಿಲ್ಲ. ಯಾಕೆ? ಮಾಧ್ಯಮದ ಮಿತ್ರರಲ್ಲಿ ಕೇಳ್ತೀನಿ, ಎಷ್ಟು ಜನ ಡ್ರಿಂಕ್ಸ್ ಮಾಡಲ್ಲ ಅಂದ್ರೆ ನೀವು ಪ್ರೊಜೆಕ್ಟ್ ಮಾಡೋದು ಹೆಂಗೆ ಅಂತಂದ್ರೆ ಕುಡಿಯೋದು ತಪ್ಪು ಅಂತ. ಏನ್ ಮಾಡ್ಬೇಕು? ಅಷ್ಟು ಟೆನ್ಷನ್ ಕೊಡ್ತೀರಾ ಸರ್ಕಾರ ನಮ್ಮನ್ನ ಲೂಟಿ ಮಾಡಿ. ತಿಂಗಳಲ್ಲಿ 18 ದಿವಸ ಬರೀ ಈ ಟೀಮ್ ಆರೋನ್ಗೆ ಸರ್ಕಾರ, ಎರಡೂ ಸರ್ಕಾರಗಳಿಗೆ ಟ್ಯಾಕ್ಸ್ ಕಟ್ಟಕ್ಕೆ ಒಂದು ತಿಂಗಳಲ್ಲಿ 30 ದಿವಸ ಇದ್ರೆ 18 ದಿವಸ ಬರೀ ಟ್ಯಾಕ್ಸ್ ಕಟ್ಟಕ್ಕೆ ದುಡಿಬೇಕು. ಅಷ್ಟು ಟೆನ್ಷನ್ ಕೊಟ್ರೆ ಇನ್ ಕುಡಿದಿರ ಇನ್ನೇನೋ ನಾವು ಕೂತ್ಕೊಂಡು ಭಜನೆನ ಮಾಡಕ್ಕಾಗತ್ತೆ? ನಮ್ಮನ್ನ ಟ್ಯಾಕ್ಸ್ ಅನ್ನೋ ಹೆಸರಲ್ಲಿ ಸರ್ಕಾರಗಳು ಲೂಟಿ ಮಾಡ್ತಾ ಇದ್ರೆ ನಾವುಗಳು, I mean ಸಾಮಾನ್ಯ ಜನ ವರ್ಗ ಸಾಲ ಮಾಡ್ಕೊಂಡು ಯಾವ್ದೋ ಒಂದು ದಿನ ಸಿಕ್ಕರೆ ಅದರಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನೋ ಭೇದ ಭಾವ ಏನಿಲ್ಲ. ಅಕಸ್ಮಾತ್ ಅವ್ರಿಗೆ ಇಷ್ಟ ಆಗಿ ಡ್ರಿಂಕ್ಸ್ ಮಾಡದೆ ತಪ್ಪೇನಿಲ್ಲ, ಅದನ್ನ ಫೋಕಸ್ ಮಾಡಿ ತೋರ್ಸೋದಿದೆಯಲ್ಲ, ಅದು ಮೋಸ್ಟ್ಲಿ ನಿಮ್ಮ ಯಾಕೆ ಆ ಕ್ಯಾಮ್ರಾಮನ್ ತೋರ್ಸಂತ ಕ್ಯಾಮ್ರಾಮನ್ ಎಣ್ಣೆ ಹೊಡಿಯಲ್ವಾ? ನಿಮ್ಮಲ್ಲಿರೋ ಹೆಣ್ಮಕ್ಳು ಯಾರು ಎಣ್ಣೆ ಹೊಡಿಯಲ್ಲ, ಯಾರು ಎಣ್ಣೆ ಮುಟ್ಟೋದೇ ಇಲ್ಲ. ಏನ್ ಮಾತಾಡ್ತೀರ್ರಿ? ನನ್ ಜೊತೆ ಮೀಡಿಯಾ ಫ್ರೆಂಡ್ಸು ಮೇಲು ಫಿಮೇಲು ಎಲ್ಲ ಎಣ್ಣೆ ಹೊಡೆದಿದ್ದಾರೆ. I do not want to mention their names. MG ರೋಡಲ್ಲಿ ಯಾವ್ದೋ ಹೆಣ್ಮಗಳು ಕುಡಿದು ಬಿಟ್ಟು ಏನೋ ವಾಲಾಡ್ಕೊಂಬಂದ್ರೆ ಅದನ್ನೇ ತೋರ್ಸೋದು, ಅದೆಲ್ಲ ಸಂಸ್ಕೃತಿ ಇಲ್ಲ. ರಾಮರಸ ಅಂತ ಸಾವಿರಾರು ವರ್ಷಗಳ ಹಿಂದೆನೇ ರಾಮರಸ ಮಾಡಿ ನಮ್ಮವರು ಪೋಟ್ಕೊಂಡವರು. ನಮ್ಗೆಲ್ಲ ಇತಿಹಾಸ ಗೊತ್ತಿದೆ. ಇತಿಹಾಸ ಗೊತ್ತಿದ್ರೆ ಹೇಳಕ್ ಹೋಗ್ಬೇಡಿ. ಆಮೇಲೆ ಇವತ್ತಿನ ಈ ಲೂಟಿಕೋರರ ಆಡಳಿತದಲ್ಲಿ ಟೆನ್ಷನ್ಗೆ ಎಣ್ಣೆ ಕುಡಿದ್ರೇನೆ, ನಾನ್ ಕುಡಿಯಲ್ಲ, ಕುಡಿದ್ರೇನೆ ಒಂಥರ ಕುಡ್ಕೊಂತರ ಇರ್ತೀನಿ. ಕಾರಣ ಯಾಕೆ ಅಂತಂದ್ರೆ ನಮ್ಮ ಅತ್ತೆ ಯಾವಾಗ್ಲೂ ಹೇಳ್ತಾಳೆ, ನಾನು ಅಳಿಯ ಕುಡಿಯಲ್ಲ, ಆದ್ರೆ 24 ಗಂಟೆ ಕುಡ್ಕೊಂತರನೇ ಇರ್ತಾಳೆ ಅಂತ. ನಾನ್ ಕುಡಿಯಲ್ಲ, I don't drink. ಯಾರಾದ್ರೂ ಡ್ರಿಂಕ್ ಮಾಡಿದ್ರೆ ಅದು ಅವ್ರ ಪ್ರೈವೇಸಿ. ಕರೆಕ್ಟ್ ಆಗ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ರೆ ಕ್ಯಾಮ್ರಾಮನ್ ಆ ನ್ಯೂಸ್ ಚಾನೆಲ್ ಮೇಲೆ ಕೇಸ್ ಆಗುತ್ತೆ. ನಿಮಗೆ ಯಾರು ಅಧಿಕಾರ ಕೊಟ್ಟರು? ಆ ಪ್ರೈವೇಸಿನ ಡ್ಯಾಮೇಜ್ ಮಾಡಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಕುಡಿಯೋದನ್ನ ಫೋಕಸ್ ಮಾಡಿ ಹೊಸ ವರ್ಷದ ಇದನ್ನ ಕೊಡುಗೆ ನಿಮ್ದು.
I don't understand. ಯಾವ ಮೈಂಡ್ ಸೆಟ್ ಅಲ್ಲಿ ನೀವೆಲ್ಲ ಜೀವನ ಮಾಡ್ತಾ ಇದೆ ಅಂತ ಅರ್ಥ ಆಗಲ್ಲ. ಆಮೇಲೆ ಸ್ಟಾರ್ ಹೋಟ್ಲಲ್ಲಿ ನಿಮ್ ರಾಜಕಾರಣಿಗಳು, ಫಿಲಮ್ ಅವರು, ಆಮೇಲೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಇದಕ್ಕಿಂತ ಕೆಟ್ಟ ಸ್ಥಿತಿನಲ್ಲಿ, ಅರೆನಗ್ನ ಸ್ಥಿತಿಲಿ ಇರ್ತಾರೆ. ಅಲ್ಲಿ ಮಾಧ್ಯಮದವ್ರನ್ನ ಒಡೆ ಬಿಟ್ಕೊಳಲ್ಲ. ಸ್ಟಾರ್ ಹೋಟೆಲ್ ಇದಕ್ಕಿಂತ ಕೆಟ್ಟ ಸ್ಥಿತಿಲಿ ಇರ್ತಾರೆ. ನೀವು ಕ್ಯಾಮ್ರಾನು ಇಡಕ್ಕಾಗಲ್ಲ, ಕ್ಯಾಮ್ರಾಮನ್ ಒಡೆನೂ ಬಿಡಲ್ಲ. ನೋಡಿ, ಕುಡಿದ್ರು ಕೂಡ ಶ್ರೀಮಂತ ತರ ಸ್ಟಾರ್ ಹೋಟ್ಲಲ್ಲೇ ಕುಡಿಬೇಕು. ಕ್ಯಾಮ್ರಾಮನ್ಗಳನ್ನ ಓಡಾಡ್ಬಿಡಲ್ಲ. ಅಲ್ಲಿ ಎಲ್ಲಿ ಬೇಕಾದ್ರೆ ಬಿದ್ದು ಒಳ್ಳಾಡಿದ್ರು ಯಾರು ಕೇಳಲ್ಲ. ಅದೇ ಸಾಮಾನ್ಯ ವರ್ಗ ಜನ ಅಲ್ಲೇನೋ ಪಬ್ಗೆ ಹೋಗಿ ಒಂದು ಕುಡ್ಕೊಂಡು ವಾಲಾಡ್ಕೊಂಬಂದ್ರೆ ಬಾ, ಎಲ್ಲಾ ಸ್ಟಾರ್ ಹೋಟ್ಲಲ್ಲೂ ಕುಡ್ದೇನೋ ಅರ್ಧಂಬರ್ಧ ಮೈ ಮೇಲೆ ಬಟ್ಟೆನೇ ಇಲ್ಲ, ಆ ತರ ಇದಾರೆ. ತೋರ್ಸ್ಲಾ? ಶೂಟ್ ಮಾಡಕ್ ಆಗತ್ತಾ ನಿಮ್ ಕೈಯಲ್ಲಿ? ಆಗತ್ತಾ? ಆಗಲ್ಲ, not possible. ಯಾಕಂದ್ರೆ ಮಾಧ್ಯಮದವ್ರನ್ನ ಸ್ಟಾರ್ ಹೋಟ್ಲಲ್ಲಿ, ಸ್ಟಾರ್ ರಿಸಾರ್ಟ್ಸ್ ಅಲ್ಲಿ ಎಂಟ್ರಿ ಕೊಡಲ್ಲ, ಪ್ರವೇಶಿ ಅಂತಾರೆ. ಇಲ್ಲಾದ್ರೆ ಪುಕ್ಸಟ್ಟೆ ಸಾಮಾನ್ಯ ಜನರ ಹೆಣ್ಮಕ್ಳು ಶೂಟ್ ಮಾಡ್ಕೊಂಡು ಆವತ್ತಿನ ಕಾರ್ಯಕ್ರಮ ನಡೆಸ್ಬಿಟ್ರೆ ಏನ್? What is the mindset you are going through? Come, I show you, I show you. Most of the star hotels ಅಲ್ಲಿ ಇದಕ್ಕಿಂತ ಕೆಟ್ಟದಾಗಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಕುಡ್ಕೊಂಡು ಯಾವ್ದೋ ಹುಡುಗನ ಮೇಲೆ ಬಿದ್ಕೊಂಡು ಮುತ್ತುಗಳು ಕೊಟ್ಕೊಂಡಿದ್ದಾರೆ. ಕೊಡ್ಲಾ ವಿಡಿಯೋ? ಹಾಕ್ತೀರಾ? ಎಲ್ಲ ಸ್ಟಾರ್ಸು, ರಾಜಕಾರಣಿಗಳು. ಇವತ್ತು ನೋಡಿ, ಮೋಸ್ಟ್ ಆಫ್ the Congress ಅವರು, ಕಾಂಗ್ರೆಸ್ ಪಕ್ಷ most of the leaders abroad ಅಲ್ಲಿ ಇದಾರಂತೆ. ನೋಡಿ, ಆಡಳಿತ ಮಾಡಿ ಅಬ್ರಾಡ್ ಅಲ್ಲಿ ಎಂಜಾಯ್ ಮಾಡಕ್ ಹೋಗಿದ್ದಾರೆ. ಯಾರಿಗೇನ್ ಮಾಡಕ್ಕಾಗುತ್ತೆ? ಯಾರ್ದಾರ ಒಂದು ವಿಡಿಯೋ ಹಾಕಕ್ಕಾಗತ್ತಾ? Entire Congress, most of them have flown to abroad to celebrate New Year. ಯಾರ್ದನ ಮೇಲೆ ನೀವು ವಿಡಿಯೋ ಮಾಡಕ್ಕಾಗತ್ತಾ? ಸ್ಟಾರ್ ಹೋಟೆಲ್ಸ್ ಅಲ್ಲಿ ಹೈಫೈ ಕ್ಲಾಸ್ ಅವರು, ಇಂಡಸ್ಟ್ರಿಯಲಿಸ್ಟು, ಬಿಸ್ನೆಸ್ ಮೆನ್ಗಳು, ರಾಜಕಾರಣಿಗಳು ಸ್ಟಾರ್ ಹೋಟೆಲ್ ಇದಕ್ಕಿಂತ ಕೆಟ್ಟದಾಗಿದ್ದಾರೆ. ಅಫ್ಕೋರ್ಸ್ ನಮ್ಮ ಇವರು ಯಾರು, ನಮ್ಮ ಸಿನಿರಂಗ ಎಲ್ಲರೂ ಕೂಡ ಸ್ಟಾರ್ ಹೋಟೆಲ್ ಇದ್ದಾರೆ. ಅಲ್ಲಿ ನಿಮ್ಮ ಯಾವುದೇ ಮಾಧ್ಯಮದವ್ರನ್ನ ಒಡೆ ಬಿಡಲ್ಲ. ಅವ್ರು ಇದಕ್ಕಿಂತ ಕೆಟ್ಟದಾಗಿರ್ತಾರೆ. ಯಾರೋ ನಮ್ಮ ಹೆಣ್ಮಕ್ಳು, ಸಾಮಾನ್ಯ ವರ್ಗದವರು ಒಂದು 90 ಹಾಕೊಂಡು ಜಾಸ್ತಿ ಆಯ್ತು ತೂಗಾಡ್ಕೊಂಡ್ ಬಂದ್ರೆ ಅವಳ ಹೋಗು ಸ್ಟಾರ್ ಹೋಟ್ಲಿಗೆ ಕ್ಯಾಮ್ರಾ ಎತ್ಕೊಂಡು ಹೋಗ್ರಿ, ತೋರ್ಸಿ ನಿಮ್ಗೆ ತಾಕತ್ತಿದ್ರೆ. ರಾಜಕಾರಣಿಗಳು ಇದಕ್ಕಿಂತ ಕೆಟ್ಟದಾಗಿ ಸೆಟಪ್ ಕರ್ಕೊಂಡ್ಬಂದು ಹಿಂಗೆ ತಬ್ಕೊಂಡು ಹೋಗ್ತಾರೆ. ತೋರ್ಸಿ ತಾಕತ್ತಿದ್ರೆ. ಇಲ್ಲ, ನಾನು ತೋರಿಸ್ತೀನಿ, ಹಾಕ್ತೀರಾ? But really disgusting, disgusting. ಯಾವ್ದೋ ಒಬ್ಬ ಸಾಮಾನ್ಯ ಹೆಣ್ಮಗಳು ಸ್ಟಾರ್ ಹೋಟ್ಲ್ಗೆ ಆಗಲ್ಲ. ಯಾವ್ದೋ ಪಬ್ಬಲ್ಲೋ ಅವ್ರ ಗಂಡನ ಜೊತೆನೋ ಅಥವಾ ಆಕೆಗೆ ಸಂಬಂಧಪಟ್ಟವ್ರ ಜೊತೆನೋ ಹೆಣ್ಮಕ್ಳ ಜೊತೆನೋ ಹೋಗಿ 90 ಹಾಕೊಂಡು, 90ನೋ ಒಂದ್ ಕ್ವಾರ್ಟರ್ ಹಾಕೊಂಡು ಕುಡ್ಕೊಂಡು ಅಲ್ಲಾಡ್ಕೊಂಡ್ ಬಂದ್ರೆ ಅದು ಸಂಸ್ಕೃತಿಗೆ ಅಂತೆ. ಸ್ಟಾರ್ ಹೋಟ್ಲಲ್ಲಿ ಕ್ಯಾಮ್ರಾ, ನಿಮ್ ಕ್ಯಾಮ್ರಾಗಳಲ್ಲೋ ಇಲ್ಲ, ಅಲ್ಲಿ ಇರೋರೆಲ್ಲ ಇದೇ ಕೆಲಸನೇ ಮಾಡೋದು. ಅಲ್ಲಿ ಸಂಸ್ಕೃತಿ ಏಟಾಗಲ್ಲ. ಸ್ಟಾರ್ ಹೋಟ್ಲಲ್ಲಿ ನಿಮ್ಮ ದೇಶದ ಸಂಸ್ಕೃತಿ ಬರಲ್ಲ, ಬರೀ ಬೀದಿನಲ್ಲಿ ಮಾತ್ರ ಸಂಸ್ಕೃತಿ. ಆಟೋ ಡ್ರೈವರು, ಸಾಮಾನ್ಯ ವರ್ಗದವರು ಕುಡ್ಕೊಂಡ್ ತೂಗಾಡ್ಕೊಂಬರ್ರೆ ನೋಡಪ್ಪ ಕುಡ್ಕ ಅಂತ. ಸ್ಟಾರ್ ಹೋಟ್ಲಲ್ಲಿ ಮೈ ಮೇಲೆ ಬಟ್ಟೆನೇ ಹಾಕಣಲ್ಲ, ಅರ್ಧಂಬರ್ಧ ಬಟ್ಟೆ.
What is this, man? Where are we heading? ಕುಡುಕರಾದ್ರೂ ಶ್ರೀಮಂತ ಕುಡುಕರಾಗಬೇಕು, ಸ್ಟಾರ್ ಹೋಟ್ಲಲ್ಲೇ ಕುಡಿಬೇಕು. ನಿಮ್ಮ ವಿಡಿಯೋ ಯಾರು ಮಾಡಲ್ಲ. ಅದೇ ನಿಮ್ಮ ಕುಡ್ತಾವೇನಾದ್ರು ಸಾಮಾನ್ಯ ಪಬ್ಬಲ್ಲಿ ಸಾಮಾನ್ಯ ಜನರ ತರ ಕುಡಿದ್ರೆ ಮಾಧ್ಯಮದವರು ನಿಮ್ಮನ್ನ ಶೂಟ್ ಮಾಡಿ ನಿಮ್ಮನ್ನ ಇಡೀ ಇಡೀ ಕರ್ನಾಟಕಕ್ಕೆ ಹಂಚ್ಬಿಡ್ತಾರೆ. ಹಂಚಂಗಿದ್ರೆ ಅಶೋಕ ಹೋಟ್ಲು ಆಯ್ತಾ, ಅಲ್ಲಿ the park ಇದೆ, ಒಬೆರಾ ಇದೆ, ಲೀ ಮೆರಿಡಿಯನ್ ಇದೆ, ಹೋಗ್ಗುರು ಹೋಗು. ಹೈಫೈ ಪಬ್ಗಳಿಗೆ ಹೋಗ್ರಿ, ಹೊರಗಡೆ ಎಂಟ್ರಿ ಕೊಡಲ್ಲ ಬೌನ್ಸರ್ಗಳು ನಿಮ್ಗೆ. ಏ ಆಚೆ ನಡ್ರಪ್ಪ ಅಂತಾರೆ. ಒಬ್ಬ ಹೆಣ್ಮಗಳು ತೂಗಾಡ್ಕೊಂಬರೋದನ್ನ ನಿಮ್ಮ ಮಾಧ್ಯಮದ ಊಟ ಮಾಡ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ ನನ್ಗೆ. ನಿಮ್ಮ ಕೊಲೀಗ್ಸ್, ಮಾಧ್ಯಮದ ಕೊಲೀಗ್ಸ್ ಹೆಣ್ಮಕ್ಳು ಯಾರು ಎಣ್ಣೆ ಹೊಡಿಯಲ್ವಾ? ನಾನ್ ಶೂಟ್ ಮಾಡಾಕ್ಲಾ? Shall I shoot and put it? I will not do it because ನನಗೆ ಹೆಣ್ಮಕ್ಳ ಬಗ್ಗೆ, ಸಮಾಜದ ಬಗ್ಗೆ ಕಾಳಜಿ ಇದೆ. ಹೆಣ್ಮಗಳು ಕುಡಿದು ತೂಗಾಡ್ತಾಳೆ ಅಂತಂದ್ರೆ ಅದು ಅವಳ ಪ್ರಾಬ್ಲಮ್ ಅಲ್ಲ, ಇವತ್ತಿನ ಸರ್ಕಾರಗಳು ಲೂಟಿ ಮಾಡ್ತಾ ಇದೆ. ಆ ಟೆನ್ಷನ್ ಅಲ್ಲಿ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಕುಡಿತಾರೆ. ಈಗ ಅವ್ರು ಕುಡಿಯೋದು ನಿಲ್ಸ್ಬೇಕು, ಅವ್ರ ಮುಖದಲ್ಲಿ ಸ್ಮೈಲ್ ಬರ್ಬೇಕು ಅಂತಂದ್ರೆ ಈ ಭ್ರಷ್ಟ ಸರ್ಕಾರಗಳನ್ನ ಕಿತ್ತೋಗಿಬೇಕು. ಆಗತ್ತಾ? ಆಗಲ್ಲ. ಏನೇ ಸ್ನೇಹಿತರೆ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳುತ್ತಾ, ಈ ರೀತಿ ಮಾನಸಿಕತೆ, ಸ್ಟಾರ್ ಹೋಟ್ಲಲ್ಲಿ ಕುಡಿದ್ರೆ ಅವನು ಸ್ಟಾರ್ ಕುಡ್ಕ ಮಾಧ್ಯಮದಲ್ಲಿ ಬರಲ್ಲ, ಬೀದಿನಲ್ಲೋ ಪಬ್ಬಲ್ಲೋ ಕುಡಿದ್ರೆ ಮಾಧ್ಯಮದವ್ರು ಶೂಟ್ ಮಾಡಾಕ್ತಾರೆ. Especially I do not want to mention the name of the channel. ನೀವ್ ಯಾಕೆ ಈ ತರ ಮಾಡಿದ್ರೆ ನನ್ಗಂತೂ ಗೊತ್ತಿಲ್ಲ. ಒಬ್ಬ ಹೆಣ್ಮಗಳು ಕುಡ್ದು ಅಕಸ್ಮಾತ್ ಹೊರಗಡೆ ಬಂದ್ರೆ ಆಕೆನ ಗೌರವಯುತವಾಗಿ ಕಳಿಸ್ಬೇಕಾದ್ದು ಮಾದಂತ ಮಾಧ್ಯಮ ನಿಮ್ಮ ಊಟ ಮಾಡ್ಕೊಂತೀರಾ ಅವತ್ತು ಅಂತಂದ್ರೆ ಯಾಕೆ? ನಿಮ್ಮನೇಲಿ ನಿಮ್ ಫ್ಯಾಮಿಲಿ ಯಾರು ಹೆಣ್ಮಕ್ಳು ಕುಡಿಯಲ್ವಾ? ನಿಮ್ಮ ಕೊಲೀಗ್ಸು, ಮಾಧ್ಯಮದ ಕೊಲೀಗ್ಸ್ ಕುಡಿಯಲ್ವಾ? ಹೆಣ್ಮಕ್ಳು ಕುಡಿತಾರೆ. ನಾನ್ ವಿಡಿಯೋ ಮಾಡಾಕ್ಲಾ? Do not get into this cheap mentality, man. ಯಾರೋ ರಾಜಕೀಯ ಮಾಡಕ್ಕೋಸ್ಕರ ಮುತಾಲಿಕ್ ಒಬ್ಬ ಯೋಗ್ಯತೆ ಇಲ್ಲದವನು, ಆ ಮುತಾಲಿಕ್ ಆ ಯೋಗ್ಯತೆ ಇಲ್ದವನು ಯಾರ ಕೈಲೋ ಫೋನ್ ಮಾಡಿಸಿದ್ದ ಮುತಾಲಿಕು ಅಪಾಲಜಿ ಕೇಳ್ಬೇಕಂತೆ. ಲೇ ಮುತಾಲಿಕ್, ಏ ಮುತಾಲಿಕ್, ಒಬ್ಬ ಬ್ರಾಹ್ಮಣ 30 ವರ್ಷ ಧಮ್ಕಿ ಕೊಟ್ಕೊಂಡು ಈ ರಾಜ್ಯದಲ್ಲಿ ನಿನ್ನ ಚೆಲ್ಲಾಟವನ್ನು ನೋಡಿದಿರಲ್ಲೇ. ಶೂದ್ರಗಳನ್ನ ವಿರುದ್ಧ ಶೂದ್ರಗಳನ್ನ ಎತ್ಕಟ್ಟೋದು, ನಿನ್ನ ಭಾಷಣದಲ್ಲಿ ಶೂದ್ರಗಳನ್ನ ಶೂದ್ರ ಕೈಲಿ ಕೊಲ್ಸೋದು. ಗೌರಿ ಲಂಕೇಶ್ ಶೂದ್ರನೇ, ಅವಳನ್ನ ಕೊಂದಂತ ನಿನ್ನ PA Parashuram Waghmare ಅವನು ಕೂಡ ಶೂದ್ರನೇ. ಇಬ್ಬರು ಶೂದ್ರರನ್ನ ಒಬ್ಬರ ಮೇಲೆ ಒಬ್ಬರು ಎತ್ಕಟ್ಟಿ ಏನಾ ಏ ಏ ಕೇಡಿ, ಏ ಕೇಡಿ pramod Muthalik, ಗೌರಿನ ಕೊಲಿಸೋದ್ರಲ್ಲಿ ಪರಶುರಾಮ್ ವಾಗ್ಮಾರೆ ಪಾತ್ರ ಏನೋ? ಪರಶುರಾಮ್ ವಾಗ್ಮಾರೆ ನಿನ್ನ PA ಅಲ್ವಾ? ಹೆಂಗೋ ಮಾಡ್ಕೊಂಡಿದ್ದೆ ಅವನನ್ನ. ಅವನಿಗೇನ್ ಬ್ರೈನ್ ವಾಶ್ ಮಾಡ್ದೆ ಅವನಿಗೆ ಗೌರಿಗೆ ಗುಂಡಾಕಕ್ಕೆ? ಕರ್ನಾಟಕ ಪೊಲೀಸ್ ನೆಟ್ಟಿಗೆ ತನಿಖೆ ಮಾಡಿಲ್ಲ. ಕರೆಕ್ಟ್ ತನಿಖೆ ಮಾಡಿದ್ರೆ 120B ನಲ್ಲಿ ಕಾನ್ಸ್ಪಿರಸಿನಲ್ಲಿ ನಿನ್ನ ಒಳಗಡೆ ಹಾಕಬೇಕು. ಏನೋ ನೀನು ವ್ಯವಸ್ಥೆ ಪೊಲೀಸ್ಗಿಂತ ದೊಡ್ಡ ಗುಂಡಾನ? ಗುಂಡ ಆದ್ರೆ ಗುಂಡ ಹಾಕ್ಬೇಕು, ಒಡೆ ಹಾಕ್ಬೇಕು ನಿನ್ಗೆ.
ದೇಶದ ಸಂವಿಧಾನಕ್ಕೆ, ವ್ಯವಸ್ಥೆಗೆ, ಒಂದು ಅಡ್ಮಿನಿಸ್ಟ್ರೇಷನ್ ಗಿಂತ ದೊಡ್ಡವನೇನಾ ನೀನ್? ಯಾವನಲ್ಲಿ ಧಮಕಿ ಕೊಡಕ್ಕೆ? ನೀನ್ ಯಾವನಲ್ಲಿ ಸಂಸ್ಕೃತಿ ಬಗ್ಗೆ ಮಾತಾಡಕ್ಕೆ? ಹೋಗ, ಆ ಬೇಲೂರು ಹಳೆಬೀಡಿಗೆ ಹೋಗೋ. ಆ ಇದ್ರಲ್ಲಿ ಭುವನೇಶ್ವರಲ್ಲಿ ಕೊನಾರ್ಕ ಆ ದೇವಸ್ಥಾನ ನೋಡು, ಎಲ್ಲ ನಗ್ನವಾಗಿದೆ. ಬೇಲೂರು ಹಳೆಬೀಡಿಗೆ ಹೋಗೋ. ಬೇಲೂರು ಶಿಲೆ ಬಾಲ್ಕಿಗಳು ನೀನೇನೋ ಇದು ಬಿಟ್ಟಿದ್ರೆ ಎಲ್ಲವನ್ನು ಹೊಡೆದಾಕ್ಬಿಟ್ಟಿದ್ಯಾ? ಏ, ಏನು ನಿನ್ಗೇನಾದ್ರೂ ಮಾನಸಿಕ ಅಸ್ವಸ್ಥ ಇದೆಯಾ ನಿನ್ಗೆ? ಮಾನಸಿಕ ಅಸ್ವಸ್ಥ ಇದೆಯಾ ನಿನ್ಗೆ? ಯಾವನೋ ಫೋನ್ ಮಾಡಿ ಮುತಾಲಿಕ್ ಕಡೆಯವನು ಕ್ಷಮಾಪಣೆ ಕೇಳ್ಬೇಕಂತಲೇ. ನಿನಗೆ ಫಿಕ್ಸ್ ಮಾಡ್ಬೇಕು, ನಾನ್ ಫಿಕ್ಸ್ ಮಾಡ್ತೀನಿ. 2013ರಲ್ಲಿ ಇವನು ಈ ಮುತಾಲಿಕು ಸಿಂದಗಿನಲ್ಲಿ ನಮ್ಮ ಶೂದ್ರ ಹುಡುಗರಿಗೆ ಹೇಳ್ಬಿಟ್ಟು ಆ ಸಿಂದಗಿ ತಾಲೂಕು ಆಫೀಸ್ ಮೇಲೆ ಇದನ್ನ ಪಾಕಿಸ್ತಾನ್ ಫ್ಲಾಗ್ ಹಾರಿಸಿ, ಅವಾಗ ಬಿಜೆಪಿ ಗೌರ್ಮೆಂಟ್ ಇತ್ತು, ಆ ಆರ್ ಅಶೋಕ್ ಹೋಮ್ ಮಿನಿಸ್ಟರ್, ಹತ್ಕೊಂಡು ಉರಿತು ಸಿಂದಗಿ. ಇವನ್ ಯಾರಾದ್ರೂ ಚಿಲ್ಲರೆ ಕಾಸು ಕೊಟ್ರೆ ಇಡೀ ಸಿಟಿನ ಬರ್ನ್ ಮಾಡ್ತಾನೆ. ಇಂಥ ಚಾಂಡಾಳನ್ಗೆ ಯಾವ್ದಾದ್ರು ಸರಿಯಾಗಿರೋ ಕೇಸಲ್ಲಿ ಫಿಕ್ಸ್ ಮಾಡಿ ಜೈಲಲ್ಲಿ ಕಂಬಿ ಎಣಿಸ್ಬೇಕು. ಜೈಲಲ್ಲಿ ಕಂಬಿ ಎಣಿಸೋನು ಮೈಕ್ ಹಿಡ್ಕೊಂಡು ಧಮಕಿ ಹಾಕ್ತಾನೆ. ಏನೇ ಸ್ನೇಹಿತರೆ, ಹೊಸ ವರ್ಷದ ಜೊತೆ ಇವನನ್ನ ವಾಶ್ ಮಾಡ್ಬೇಕು ಅಂತ ಅನ್ಕೊಂಡು ಪಟಾ ಪಟಾ ಅಂತ ವಾಶ್ ಮಾಡಿದ್ರಿ. ಗೌರಿನ ಕೊಂದಂತ ಈ ಪರಶುರಾಮ್ ವಾಗ್ಮೋರೆ ಇವನ ಹತ್ರನೇ PA ಕೆಲಸ ಮಾಡಿದ್ದ. ನಮ್ಮನೆಗೆ ಬಂದಿದ್ದಾನೆ the killer of Gauri Parashuram Waghmare. ಈ ಮುತಾಲಿಕ್ಕು ಇಬ್ರು ನಮ್ಮನೆಗೆ ಬಂದಿದ್ರು. ಇವನ್ ಜೈಲಲ್ಲಿ ಪರಿಚಯ ನನಗೆ. ಈ ಮುತಾಲಿಕ್ಕು 2012ರಲ್ಲಿ ಆ ಬೆಂಗಳೂರು ಯೂನಿವರ್ಸಿಟಿ VCಗೆ ಮಸಿ ಬಳ್ದು ಒಂದಷ್ಟು ಜನ ಅರೆಸ್ಟ್ ಆಗಿದ್ರು. ಈ ಮುತಾಲಿಕ್ಕು ಅರೆಸ್ಟ್ ಆಗಿದ್ದ. ಅಲ್ಲಿ ಪರಿಚಯ ಆದ. VIP room ಅಲ್ಲಿ ಇವನು ಬಿದ್ದಿದ್ದ, ನಾವು ಬಿದ್ದಿದ್ರಿ ಪರಪ್ರಕಾರದಲ್ಲಿ. ಅಲ್ಲಿನ ಪರಿಚಯ, ಏನೋ ಹೋರಾಟಗಾರ ಅಂತ ಅನ್ಕಂಡ. ನಾನು ಕೂಡ ಕರೆದು ಒಂದ್ ಎರಡ್ ಮೂರ್ ಸತಿ ಕಾರ್ ಕೊಟ್ಟು ಹೆಲ್ಪ್ ಮಾಡ್ದೆ. ಬಟ್ ಯಾರು ಹೆಲ್ಪ್ ಮಾಡ್ತಾರೋ ಅವನಿಗೆ ಇವನು ಬುಸ್ ಬುಸ್ ಅಂತಾನೆ. ಇವನು ಬುಸ್ ಬುಸ್. ಒಬ್ಬ ಬ್ರಾಹ್ಮಣ ಅಂದ್ರೆ ಎಲ್ಲಾ ಬ್ರಾಹ್ಮಣರು ಅಲ್ಲ, ಬ್ರಾಹ್ಮಣರು ಒಳ್ಳೆಯವರು ಇದ್ದಾರೆ. There are good friends of mine who are Brahmins. ಈ ಬ್ರಾಹ್ಮಣ ಕುಲದಲ್ಲಿ ಇವನೊಬ್ಬ, I think, ಇವನನ್ನ ಏನ್ ಅನ್ಬೇಕೋ ಗೊತ್ತಿಲ್ಲ, ಒಬ್ಬ ಕ್ರಿಮಿನಲ್, ಒಬ್ಬ ಸಮಾಜವನ್ನು ಉರಿಸುವ ಇವನು ಹುಟ್ಟಿದಾನೆ. ಧಮ್ಕಿ ಕೊಡಿಸ್ತೇನ ಧಮ್ಕಿ? ಏಯ್, ಬೆಂಗಳೂರಿನ ಕಟ್ಟಿದ ಪಾಳ್ಯಗಾರ್ ಕೆಂಪೇಗೌಡನ ವಂಶನಲೇ, ಬಾರೋ ನಿಂಗ್ ತಾಕತ್ತಿದ್ರೆ. ಇಲ್ಲ, ನೆಕ್ಸ್ಟ್ ಟೈಮ್ ಮೈಕ್ ಹಿಡ್ಕೊಂಡು ಧಮ್ಕಿ ಕೊಡೋ, ನಿನಗೆ ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಕ್ ಮುಂಚೆ ನಿನಗೆ ಏನ್ ಖರ್ಚು ಕೊಡ್ಬೇಕು ಅದನ್ನ ಕೊಟ್ಟೆ ನಿಂಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಏಯ್, ನೀನ್ ಯಾವ ಗುಂಡನ ಲೇ? ನೀನ್ ಯಾವ ಗುಂಡನ ಮಗನೇ? ಕರ್ನಾಟಕ ಕುವೆಂಪು ಹೇಳಿದಾರೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ. ಕರ್ನಾಟಕವನ್ನ ಹೂತೋಟಕ್ಕೆ ಹೋಲಿಸಿದ್ದಾರೆ. ಏಯ್ ಏ ಮುತಾಲಿಕ್, ನೀನು ನಮ್ಮ ಕರ್ನಾಟಕನ, ನೀನೊಬ್ಬ ಬ್ರಾಹ್ಮಣನಾಗಿ ನಮ್ಮ ಶೂದ್ರ ಹುಡುಗರನ್ನ ಹುಳ ಬಿಟ್ಟು ಅವ್ರ ಕೈಲಿ ಮಚ್ಚು ಕತ್ತಿ ಗನ್ ಕೊಟ್ಟು ಅವ್ರನ್ನ ಕೊಲೆಗಾರ ಮಾಡೋದು, ಇನ್ನೊಬ್ಬ ಶೂದ್ರನ್ನ ಕೊಲ್ಸೋದು, ಇನ್ನೊಬ್ಬ ಶೂದ್ರನ್ನ ಜೈಲು ಕಳ್ಸೋದು. ನೀನ್ ಬ್ರಾಹ್ಮಣ ಮೈಕ್ ಹಿಡ್ಕೊಂಡು ಕರ್ನಾಟಕದಲ್ಲಿ ವಿಷನ ಬಿತ್ತನೆ ಮಾಡೋದು. ಏಯ್, pray to God I don't become CM of Karnataka. The day I become CM of Karnataka, I will permanently put you behind the bars.